Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಮ್ಮ ಚಾನಲ್ ಪ್ರಾರಂಭ ಆಗಿರುವಂಥದ್ದೇ ಕೈತೋಟ ಸಾವಯವ ಕೃಷಿಯನ್ನು ಹೆಚ್ಚೆಚ್ಚು ಪ್ರಮೋಟ್ ಮಾಡಬೇಕು ಅಂತೇಳಿ. ಹಾಗೆ ನಮ್ಮಲ್ಲಿ ವಿಶೇಷವಾಗಿರುವಂಥ ಎಪಿಸೋಡ್ಗಳು ಯಾವುದು ಅಂತ ಹೇಳಿದ್ರೆ ಕೈತೋಟ, ತರಕಾರಿ ಕೃಷಿ, ಮನೆಗೆ ಬೇಕಾಗಿರುವಂಥ ತರಕಾರಿಗಳನ್ನು ವಿಷಮುಕ್ತವಾಗಿ ನಾವು ನಾವು ಮನೆಯಲ್ಲೇ ಬೆಳಿಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಇಟ್ಟುಕೊಂಡು ನಾವು ಈ ಯೂಟ್ಯೂಬ್ ಚಾನಲ್ಗೆ ಇಳಿದಿರುವಂಥದ್ದು. ಇಷ್ಟು ಸಮಯ ನಮ್ಮ ದಕ್ಷಿಣ ಕನ್ನಡ ಭಾಗದಲ್ಲಿ ಭರ್ಜರಿಯಾಗಿ ಬೀಳುವಂಥ ಮಳೆಗಳು, ಬೇರೆ ಬೇರೆ ಮಳೆ ಸಂಬಂಧಿಸಿದ ಸಮಸ್ಯೆಗಳಿಂದಾಗಿ ಕೈತೋಟದ ವಿಡಿಯೋಗಳನ್ನು ಮಾಡ್ತಾ ಇರಲಿಲ್ಲ. ಯಾಕೆಂದ್ರೆ ನಾವು ಕೈತೋಟ ವಿಡಿಯೋ ಮಾಡಿದ ತಕ್ಷಣ ಅದರಿಂದ ಪ್ರೇರಣೆ ಪಡೆದು ತುಂಬ ಜನರು ತರಕಾರಿ ಕೃಷಿಗೆ ಇಳಿತಾರೆ. ಆದರೆ ಇನ್ನು ಅಕ್ಟೋಬರಿಂದ ಸುಮಾರು ಏಪ್ರಿಲ್ ಮೇವರೆಗೆ ನಿರಂತರವಾಗಿ ಕೈತೋಟದ ಒಂದಷ್ಟು ಮಾಹಿತಿಗಳನ್ನು ನಿಮಗೆ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಬೇರೆ ಬೇರೆ ರೀತಿಯ ಕೈತೋಟ ಮಾಡಿದವರ ಸಾಧನೆಗಳನ್ನು ನಿಮ್ಮ ಎದುರುಗಡೆ ತರುವಂಥ ಪ್ರಯತ್ನವನ್ನು ಮಾಡ್ತೇನೆ. ಇವತ್ತು ನಾನು ಬಂದಿರುವಂಥದ್ದು ಬೆಳ್ತಂಗಡಿ ತಾಲೂಕಿನ ಹೊಸಂಗಡಿ ಗ್ರಾಮದ ಗೋಪಾಲಕೃಷ್ಣ ಭಟ್ರ ಕೈತೋಟಕ್ಕೆ. ಗೋಪಾಲಕೃಷ್ಣ ಭಟ್ರ ಇದಕ್ಕಿಂತ ಮೊದಲು ಕೂಡ ಕೃಷಿಯ ಬಗ್ಗೆ ಬೇರೆ ಬೇರೆ ಪ್ರಯೋಗಗಳ ಬಗ್ಗೆ ನಿಮಗೆ ವಿಡಿಯೋಗಳನ್ನು ತೋರಿಸಿದೆ. ಆದರೆ ಇವತ್ತು ಅವರ ಕೈತೋಟದ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ಬನ್ನಿ, ಗೋಪಾಲಕೃಷ್ಣ ಭಟ್ರ ಜೊತೆ ಮಾತುಕತೆಯನ್ನು ಮಾಡೋಣ. ಭಟ್ರೆ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಹಾ, ಆರಾಮಾಗಿದ್ದೇನೆ.
ನಮ್ದು ಕೈತೋಟದ ಬಗ್ಗೆ ಹೆಚ್ಚು ನಾವು ಪ್ರಚಾರ ಮಾಡುವಂಥದ್ದು, ನಮ್ಮ ಚಾನಲ್ ಮಾಡಿರೋದೇ ಅದಕ್ಕೋಸ್ಕರನೇ.
ಹೌದು ಹೌದು.
ಮನೆಯಲ್ಲಿ ಸಾವಯವ ತರಕಾರಿಗಳನ್ನು ಬೆಳಿಬೇಕು ಅಂತೇಳಿ.
ಹಾ. ಹ್ಮ್.
ಅದರಲ್ಲಿ ನಮಗೆ ಒಬ್ರು ಅಗ್ರಗಣ್ಯರು ನೀವು, ಯಾಕಂದ್ರೆ ಇಡೀ ವರ್ಷಕ್ಕೆ ಬೇಕಾಗಿರುವಂಥ ಸಾವಯವ ತರಕಾರಿಯನ್ನು ಬೆಳಿತೀರಿ.
ಹಾ ಹಾ ಹಾ.
ಹೇಗೆ ಹೇಗೆ ಬೆಳಿತೀರಿ ಮತ್ತು ಏನೇನು ಟೆಕ್ನಿಕ್ ಅನ್ನು ಅನುಸರಿಸ್ತೀರಿ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ನಾವು ಹಾ ನಾವು ಸುಲಭದಲ್ಲಿ ತರಕಾರಿಗಳನ್ನು ಮಾಡಿಕೊಂಡು ನಮ್ಮಲ್ಲಿ ಇರುವಂಥ ಲಭ್ಯ ವಸ್ತುಗಳನ್ನೇ ನಾವು ಮಾಡಿಕೊಂಡು ನಮಗೆ ಇಡೀ ವರ್ಷಕ್ಕೆ ಬೇಕಾದಂಥ ತರಕಾರಿಗಳನ್ನು ಮಾಡಿಕೊಳ್ಳುವಂಥದ್ದು ಯೋಚನೆ ಮಾಡಿ ನಾವು ಮ- ಅನುಷ್ಠಾನಕ್ಕೆ ತರ್ತಾ ಇದ್ದೇವೆ.
ಹ್ಮ್ ಹ್ಮ್ ಹಾ.
ನಮ್ಮ ಹಿರಿಯರು ಏನು ಮಾಡ್ತಿದ್ರು ಅಂತ ಹೇಳಿದರೆ, ಮಳೆಗಾಲ ಬೇಸಿಗೆ ಕಾಲದಲ್ಲಿ ಸೌತೆಕಾಯಿ ಗರ್ಬೀಜವನ್ನು ಮಾಡಿಕೊಂಡು, ಚೀನಿಕಾಯಿ ಕುಂಬಳಕಾಯಿಯನ್ನು ಮಾಡಿಕೊಂಡು ಮಳೆಗಾಲಕ್ಕೆ ಈ ಬೇಸಿಗೆಯ ತರಕಾರಿ ಮುಗಿದು ಮಳೆಗಾಲದ ತರಕಾರಿ ಆಗುವವರೆಗೆ ಅದನ್ನು ಉಪಯೋಗ ಮಾಡ್ತಿದ್ರು ಜಡಿ ಮಳೆ ಸಮಯದಲ್ಲಿ.
ಹಾ. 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 ಹಾ, ಜಡಿಮಳೆ ಟೈಮಲ್ಲಿ. ಹೌದು.
ಆ ನಂತರ ಹೇಗೆ ಅಂತೇಳಿ ಮಳೆಗಾಲದ ತರಕಾರಿ ಆದ ಮೇಲೆ ಅದನ್ನು ಉಪಯೋಗ ಮಾಡುದು.
ಹ್ಮ್. ಹ್ಮ್.
ಅದರ ನಂತರ ಅದರ ನಂತರಕ್ಕೆ ಗೆಡ್ಡೆ ಗೆಣಸುಗಳು ಗೆಡ್ಡೆ ಗೆಣಸುಗಳು ಅಂತ ಹೇಳಿದ್ರೆ ಕೆಸು, ಕೇನೆ, ಮತ್ತೆ ಈ ನಮ್ಮ ತುಳುವಿನಲ್ಲಿ ತುಪ್ಪ ಎರೆಂಗು, ತೂಣೆ ಎರೆಂಗು ಅಂತ ಹೇಳ್ತಾರೆ.
ಹ್ಮ್.
ಇಂಥದನ್ನು ಸುವರ್ಣಗಡ್ಡೆ, ಸುವರ್ಣಗಡ್ಡೆ, ಕೇನೆ, ಕೆಸುವು, ಸ- ಸಾಂಬ್ರಾಣಿ ಇದನ್ನೆಲ್ಲ ಉಪಯೋಗ ಮಾಡ್ತಿದ್ವಿ.
ಹ್ಮ್.
ಅದಾಗುವಾಗ ಪುನಃ ಬೇಸಿಗೆ ಕಾಲದ ತರಕಾರಿ ಬರ್ತಿತ್ತು.
ಹ್ಮ್.
ಮೊದಲಿನ ಕಾಲದಲ್ಲಿ ಹೇಗೆ ಅಂತ ಹೇಳಿದ್ರೆ, ನಮ್ಮ ಬೆಳಗಿನ ಉಪಹಾರ ಉಪಹಾರ ಆಹಾರ ಸೇವಿಸಿದ ಮೇಲೆ ತರಕಾರಿ ಅಲ್ಲಿಗೆ ಹೋಗಿ ತರಕಾರಿ ತೆಕ್ಕೊಂಡು ಬಂದು ಅದನ್ನು ಹಚ್ಚಿ ಆವತ್ತಿಗೆ ಆವತ್ತೇ ಬೇಯಿಸಿ ನಾವು ಆವತ್ತು ತಿನ್ನುವಂತಹ ಒಂದು ಪದ್ಧತಿ ಇತ್ತು.
ಹ್ಮ್. ಹೌದು.
ಈಗ ನಾವು ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ, ಎಲ್ಲ ರಾಸಾಯನಿಕ ಉಪಯೋಗಿಸಿದಂಥ ಪೇಟೆಯದ್ದು ತಂದು ಅವರು ರಾಸಾಯನಿಕದಲ್ಲಿ ಮುಳುಗಿಸಿ ಕಾಣುವಾಗ ಚಂದ ಇರ್ತದೆ ಅಂತದನ್ನು ನಾವು ಉಪಯೋಗ ಮಾಡ್ತೇವೆ.
ಹ್ಮ್. ಹ್ಮ್. ಹ್ಮ್.
ಈಗ ನಾನು ಏನು ಅಂತ ಹೇಳಿದ್ರೆ, ನಮಗೆ ಬೇಕಾದನ್ನು ನಾನು ಮನೆಯಲ್ಲಿ ಈಗ ಅಲಸಂಡೆ ಮಾಡಿಕೊಂಡಿದ್ದೇನೆ, ಸುವರ್ಣಗಡ್ಡೆ ಉಂಟು.
ಹ್ಮ್. ಹಾ, ಇದರೊಂದು ಟೆಕ್ನಿಕ್ ಹೇಳಿ ಹೇಗೆ ಅಂತ ಹೇಳಿ.
ಇದು ಇದನ್ನು ನಾವು ಗೋಣಿಗೆ ಮಣ್ಣು ಮಣ್ಣು ಮತ್ತು ಸುಡು ಮಣ್ಣು ತುಂಬಿಸುವುದು, ಅದರಲ್ಲಿ ಬೀಜ ಹಾಕುದು, ಇಲ್ಲಿ ಹಟ್ಟಿ ತೊಳೆದ ನೀರನ್ನು ಮತ್ತು ಸ್ವಲ್ಪ ಗೋಮೂತ್ರವನ್ನು ಇದಕ್ಕೆ ಹಾಕುದು.
ಹ್ಮ್ ಹಾ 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 ಹಾ
ಮತ್ತೆ ಬೂದಿ, ಹೇಗೂ ಇಲ್ಲಿ ನಮ್ಮಲ್ಲಿ ಬಚ್ಚಲಿನಲ್ಲಿ ಒಂದು ಬೂದಿ ಉಂಟು.
ಹೌದು.
ಬೂದಿ ನಾನು ಬಚ್ಚಲನ್ನು ಉಳಿಸಿಕೊಂಡಿದ್ದೇನೆ. ಯಾಕಂತ ಹೇಳಿದ್ರೆ ಒಂದು ಕಳೆನಾಶಕವಾಗಿ ಬಚ್ಚಲನ್ನು ಉಳಿಸಿಕೊಂಡಿದ್ದೇನೆ.
ಹಾ
ಯಾಕಂತ ಹೇಳಿದ್ರೆ ಎಲ್ಲರ ತೋಟದಲ್ಲಿ ಹಳದಿ ಹೂ ಉಂಟು, ನಮ್ಮ ತೋಟದಲ್ಲಿ ಹಳದಿ ಹೂವನ್ನು ಸ್ವಲ್ಪ ಕಾಣುವುದಿಲ್ಲ.
ಹೌದು. ಹಾ
ಯಾಕಂತ ಹೇಳಿದ್ರೆ ನಮ್ಮ ನಾವು ಅದನ್ನು ಕಂಡಲ್ಲಿಂದ ತೆಕ್ಕೊಂಡು ಬಂದು ಬಚ್ಚಲಿನ ಒಳಗೆ ಹಾಕ್ತೇವೆ.
ಹಾ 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 ಹಾ
ಆ ಹಾಗೆ ನಮಗೆ ಬೇಡದನ್ನು ಅದು ಹಾಕಿದ್ರೆ ಒಂದು ಎರಡು ಮೂರು ದಿವಸದಲ್ಲಿ ಅದು ಅದು ಇದು ಬೂದಿಯಾಗಿ ಅದು ನಾಶ ಆಗ್ತದೆ.
ಕರೆಕ್ಟ್ ಕರೆಕ್ಟ್. ಹೌದು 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 ಹೌದು.
ಹಾಗಾಗಿ ನಮ್ಮ ತೋಟದಲ್ಲಿ ಅದು ಅದನ್ನು ನಾವು ಇಲ್ಲ. ಮತ್ತೆ ಇದು ಏನು ಅಂತ ಹೇಳಿದ್ರೆ ಹಳೆಯ ಟೈರ್ಗಳನ್ನು ತೆಕ್ಕೊಂಡು ಬಂದು, ಈ ಗ್ರೋ ಬ್ಯಾಗ್ ಅಂತ ಹೇಳ್ತಾರೆ, ಅದಕ್ಕಿಂತ ಈ ಹಳೆ ಟೈರ್ ಅನ್ನು ತೆಕ್ಕೊಂಡು ಬಂದ್ರೆ ಒಂದು ಹತ್ತಿಪ್ಪತ್ತು ವರ್ಷ ಉಳಿಬಹುದು ನನ್ನ ನಂಬಿಕೆ.
ಹಾ ಹೌದು. ಹಾ ಹೌದು.
ಇದಕ್ಕೆ ಗೆದ್ದಲು ಹಿಡಿಯುವುದಿಲ್ಲ, ಇದಕ್ಕೆ ಬಿಸಿಲಿಂದ ಏನೂ ಆಗುದಿಲ್ಲ.
ಕರೆಕ್ಟ್. ಹಾ
ಬೇಕಾದ್ರೆ ಎರಡು ಟೈರ್ ಅನ್ನು ಇಟ್ಟುಕೊಂಡು ನಾವು ಅದರಲ್ಲಿ ಊರಿನ ಅಲಸಂಡೆ.
ಊರಿನ ಅಲಸಂಡಲ್ಲ ಇದು. ಹಾ ಇದರಲ್ಲಿ ತುಂಬಾ ಚೆನ್ನಾಗಿ ಉರಿ ಎಲ್ಲ ಇದೆ ಅಲ್ಲ?
ಹ್ಮ್ ಹೌದು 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 ಊರಿಯನ್ನು ಬಿಟ್ಟಿದ್ದೇವೆ.
ಉರಿಯನ್ನು ಬಿಟ್ಟಿದ್ರಿ ಇದರಲ್ಲಿ.
ಆಮೇಲೆ ನೋಡಿ ಅಲ್ಲಿ ಇದೆ, ಇದರ ಪಕ್ಕದಲ್ಲಿ ನಮ್ಮ ಹತ್ರ ಒಂದು ನಾವು ಶಾಶ್ವತವಾದ ಒಂದು ಚಪ್ಪರವನ್ನು ಮಾಡಿಕೊಂಡಿದ್ದೇವೆ.
ಹಾ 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 ಹಾ
ಒಂದೇ ಸಾರಿ ಅಲ್ಲ, ಕಂಬ, ಆಮೇಲೆ ಇದಕ್ಕೆ ಸ್ಟೀಲ್ನ ಇದು ಕಬ್ಬಿಣದ ಪಕ್ಕಾಸನ್ನು ಹಾಕಿ ಇದರಲ್ಲಿ ಪಡವಲಕಾಯಿ ಮತ್ತು ಹೀರೆಕಾಯಿಯನ್ನು ನಾವು ಮಾಡಿಕೊಂಡು.
ಹಾ ನೋಡಲ್ಲಿ ನಿಂತುಕೊಳ್ಳಿ ಬೆಟ್ರೆ ಒಂದ್ಸಲ.
ಹಾ, ನನ್ನ ಅಂದಾಜು ಒಂದು ಐದು ಫೀಟ್ ಅಂದಾಜು.
ಎಷ್ಟು ಉದ್ದ ಇರ್ಬೋದು ನಿಮ್ಮ ಅಂದಾಜಲ್ಲಿ ಅದು? ಅಲ್ಲ, ಅದು ಅದು ಅಷ್ಟು ಉಂಟಲ್ಲ?
ಇದು ನಾಲ್ಕು ಫೀಟ್ ಉಂಟು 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 ಊರಿಂದ ಊರಿ.
ಹಾ ಊರಿದ್ದಿದ್ದು. ಹಾ ಇದು ಎರಡೆರಡು ಚಪ್ಪರ ಒಟ್ಟೊಟ್ಟಿಗೆ ಹಾಕಿದ್ರಲ್ಲ, ಏನಕ್ಕಿದು?
ಹಾ, ಅಲ್ಲ, ನಮ್ಮ ಇದರಲ್ಲಿ ಏನು ಅಂತ ಹೇಳಿದ್ರೆ ಈ ಪಡವಲಕಾಯಿಗೆ ಒಂದು ಹಳದಿ ಹುಳ ಬರ್ತದೆ, ಎಲೆ ಎಲೆಯ ಎಲೆಯ ಬಣ್ಣದ ಹುಳ.
ಹಾ ಹಾ
ದಿನ ಅದನ್ನು ನಾಶ ಮಾಡಬೇಕಾಗ್ತದೆ.
ಹಾ
ನಾನು ಕಂಡುಕೊಂಡದ್ದು ನಮ್ಮ ಹಿರಿಯರು ಹೀರೆಕಾಯಿ ಮತ್ತು ಪಡವಲಕಾಯಿಯನ್ನು ಒಂದೇ ಚಪ್ಪರದಲ್ಲಿ ಬೆಳೀತಿದ್ರು.
ಹ್ಮ್ ಯಾಕೆ?
ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಇದು ಏನೋ ಒಂದು ಪೂರಕವಾಗಿ ಅದರ ಹುಳ ಹುಳವನ್ನು ನಿಯಂತ್ರಣ ಮಾಡ್ತದೆ ಅಂತ ಹೇಳುವ ಏನೋ ಒಂದು ವಿಚಾರ ಇರ್ಬೋದು ಅಂತೇಳಿ ನಾನು ಯೋಚನೆ ಮಾಡಿ ಈ ವರ್ಷ ಹೀರೆ ಮತ್ತು ಪಡವಲಕಾಯಿಯನ್ನು ಒಂದೇ ಚಪ್ಪರದಲ್ಲಿ ಮಾಡಿದ್ದೇನೆ.
ಹಾ ಹಾ
ಆ ಹುಳ ಕಂಟ್ರೋಲ್ ಆಗಿದೆ, ಈಗ ಇದು ನಿಯಂತ್ರಣಕ್ಕೆ ಬಂದಿದೆ.
ಹಾ
ಈಗ ಅದರಲ್ಲಿ ಹೀರೆಕಾಯಿ ಬೀಜಗಳು ಇದು ಹೂವು ಆಗಿ ಹೀರೆಕಾಯಿ ಆಗಲಿಕ್ಕೆ ಪ್ರಾರಂಭ ಆಗಿದೆ.
ಹಾ ಮೀಡಿಯಾ ಆಗ್ಲಿಕ್ಕೆ ಪ್ರಾರಂಭ. ಹಾ
ಇನ್ನು ಮುಂದೆ ನಮಗೆ ಉಪಯೋಗಕ್ಕೆ ಅದು ಕೊಯ್ದಿದ್ದೇನೆ ಕೊಯ್ದಿದ್ದೇನೆ ಒಂದು ನಾಲ್ಕೈದು ಕೊಯ್ದಿದ್ದೇನೆ ಈಗ.
ಪಡವಲಕಾಯಿ ಕೊಯ್ದ್ರಾ? ಎಷ್ಟು ಕೊಯ್ದ್ರಿ? ಓ, ಆದ್ರೂ ಚೆನ್ನಾಗಿದೆ ಅಲ್ಲ?
ಹಾ ಹೌದು. ತರಕಾರಿಗಳನ್ನೆಲ್ಲ ರಾಸಾಯನಿಕ ಹಾಕಿ ಬೆಳೆಸಿ ಬೆಳೆಸಿ ಎಲ್ಲ ಈ ಶುಂಠಿ ಅಂತ ಹೇಳಿದ್ರೆ ಅದು ಆರೋಗ್ಯಕ್ಕೆ ಮದ್ ಔಷಧಿಯಾಗಿ ಉಪಯೋಗ ಮಾಡುವಂತ ವಸ್ತು.
ಹಾ ಕರೆಕ್ಟ್.
ಅದನ್ನು ರಾಸಾಯನಿಕ ಹಾಕಿ ಆರ ಆರೋಗ್ಯವನ್ನು ಕೆಡಿಸುವಂತಹ ಆಹಾರವನ್ನಾಗಿ ಮಾಡಿ ಹಾಕಿ ಮಾಡಿಟ್ಟಿದ್ದಾರೆ.
<laughs>
ನಾವು ಇದಕ್ಕೆ ಏನು ಅಂತ ಹೇಳಿದ್ರೆ ಇದಕ್ಕೆ ಏನು ಹಾಕುದಿಲ್ಲ. ನಮ್ಮ ಈ ಇಲ್ಲಿಯ ಇಲ್ಲಿಯ ತ್ಯಾಜ್ಯಗಳನ್ನು ಹಾಕಿ ನಾವು ಇದು ಇದು ಎರಡು ವರ್ಷದಿಂದ ಇಲ್ಲೇ ಒಂದೇ ಕಡೆಯಲ್ಲಿ ಈ ಶುಂಠಿ ಉಂಟು, ನಮಗೆ ಬೇಕಾದ ಶುಂಠಿ ಉಪಯೋಗ ಮಾಡಲಿಕ್ಕೆ ನಾವು ಇದನ್ನು ಉಪಯೋಗಿಸ್ತಾ ಇದ್ದೇವೆ.
ಹಾ ಹಾ ಅಲ್ಲ.
ಹಾಗೆ ಇಲ್ಲಿ ನೋಡಿ ಕೆಸುವು, ಅದರೊಟ್ಟಿಗೆ ಸಾಂಬ್ರಾಣಿ.
ಹಾ ಹಾ ಕೆಸುವನ್ನು ಕೂಡ ತಿಂತೀರಲ್ಲ?
ಹಾ ಇಲ್ಲಿ ನೋಡಿ, ಹಾ ಕೆಸುವು ನಾವು ತಿಂತೇವೆ.
ಕೆಸು ನಮ್ಮಲ್ಲಿ ಎಷ್ಟೋ ಜನರಿಗೆ ಈಗ ತಿನ್ಲಿಕ್ಕೆ ಆಗ್ತದೆ ಮರ್ತೋಗಿದೆ ಅಲ್ಲ?
ಇದು ಇದು ಪತ್ರೊಡೆ ಮಾಡ್ತೇವೆ. ಆಮೇಲೆ ಇದು ಇದನ್ನು ಸಾಂಬಾರು ಮಾಡ್ತೇವೆ.
ಹಾ ಹಾ
ಆ ಇದರ ಗಡ್ಡೆಯೂ ಆಗ್ತದೆ, ಇದರ ಬೀಣೆಯು ಪದಾರ್ಥಕ್ಕೆ ಆಗ್ತದೆ. ನಾವು ಹಾ
ಈಗ ಏನಾಗಿದೆ ಅಂದ್ರೆ ಬಿಟ್ರೆ, ಈ ಕೆಸುವಿನ ಸ- ಸಾಂಬಾರುಗಳೆಲ್ಲ ಆಟಿಡೊಂಜಿ ದಿನ ಅಂತ ಕಾರ್ಯಕ್ರಮ ಮಾಡ್ತಾರಲ್ಲ, ಅವತ್ತೊಂದು ದಿನ ಮಾತ್ರ ಶೋಗೆ.
ಹಾ ಹೌದೌದು. ಇಲ್ಲ ಇಲ್ಲ, ನಾವು ಇಲ್ಲಿ ಏನು ಅಂತ ಹೇಳಿದ್ರೆ ಗೆಡ್ಡೆ ಗೆಣಸು ಯಾಕಂತ ಹೇಳಿದ್ರೆ ನಮ್ಮ ಹೊಟ್ಟೆಯನ್ನು ಶುದ್ಧ ಮಾಡ್ಲಿಕ್ಕೆ ಇರುವಂತದ್ದೇ ಗೆಡ್ಡೆ ಗೆಣಸು ಅಂತ ನಾನು ತಿಳ್ಕೊಂಡಿದ್ದೇನೆ.
ಹಾ.
ಯಾಕಂತ ಹೇಳಿದ್ರೆ ಅದು ಹುಳಿ ಹಾಕಿದ್ರೆ ನಮ್ಮ ಬಾಯಿಗೆ ತುರಿಸುವುದಿಲ್ಲ, ಒಳಗೆಲ್ಲ ಅದು ನಮ್ಮ ಹೊಟ್ಟೆಯನ್ನು ಈ ಇದು ಏನು ಅಶುದ್ಧ ಉಂಟು ಅದನ್ನೆಲ್ಲ ಶುದ್ಧ ಮಾಡ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ ಇದರಿಂದ.
ಕರೆಕ್ಟ್.
ಇದು ನಾವು ನಮ್ಮ ಇಲ್ಲಿಯೇ ತರಕಾರಿಗಳನ್ನು ನಾವು ಮಾಡಿಕೊಳ್ಳುವಂಥದ್ದು.
ಹಾ.
ಕೊತ್ತಂಬರಿ ಸೊಪ್ಪು, ಆಮೇಲೆ ಹರಿವೆ, ಟೊಮೆಟೊ ಗಿಡ, ಇದು ಇದು ಚೆಂಡು ಹೂವಿನ ಗಿಡ, ಇದು ನೋಡಿ ಜೀರಿಗೆ ಮೆಣಸಿನ ಗಿಡ, ಇಲ್ಲಿ ಬೇವಿನ ಗಿಡ, ಆ ಆಮೇಲೆ ಇಲ್ಲಿ ನೋಡಿ ನಾನು ಪ್ರಾಯೋಗಿಕವಾಗಿ ಈ ಇದು ತೆಂಗಿನಕಾಯಿ ಸಿಪ್ಪೆಯಲ್ಲಿ ಸುಡು ಮಣ್ಣನ್ನು ತುಂಬಿಸಿ ಹರಿವೆಯನ್ನು ಇದರಲ್ಲಿ ಹಾಕಿಟ್ಟಿದ್ದೇನೆ.
ಹಾ. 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 ಜೀರಿಗೆ ಮೆಣಸಿನ ಗಿಡ. ಹಾ. ಹಾ. ಅದ್ಯಾಕೆ ಅದರಲ್ಲಿ ಹಾಕಿಡುದು?
ಹಾಕಿದೆ ಆದ್ರೆ ಬೇರು ಕೊಡ್ಲಿಕ್ಕೆ ಅದಕ್ಕೆ ಅವಕಾಶ ಉಂಟಲ್ಲ ಅದರಲ್ಲಿ. ಇದು ಮೊದಲಿನ ಕಾಲದಲ್ಲಿ ಅಡಿಕೆ ಸಿಪ್ಪೆಗೆ ಸುಡುಮಣ್ಣು ಹಾಕಿ ಬೀಜವನ್ನು ಹಾಕಿ ತ- ಗಿಡ ಮಾಡ್ತಿದ್ರು.
ಹಾ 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 ಹಾ. ಹ್ಮ್. Correct correct.
ಈಗ ನಾವು ಎಲ್ಲ ಪ್ಲಾಸ್ಟಿಕ್ಕಿಗೆ ಹೋಗಿದ್ದೇವೆ.
ಹೌದು.
ಆ ಇಲ್ಲಿ ಇಲ್ಲಿ ನೋಡಿ ಇದು ಗೆಣಸು ಗ್ರೋ ಬ್ಯಾಗ್.
ಹಾ.
ಈ ಇದರಲ್ಲಿ ನಾನು ಗೆಣಸನ್ನು ನೆಟ್ಟು ಹೇಗಾಗ್ತದೆ ಅಂತ ಒಂದು ಪ್ರಾಯೋಗಿಕವಾಗಿ ನೋಡುವ ಅಂತೇಳಿ ಇದು ಮಾಡಿದ್ದು.
ಹಾ. ಕರೆಕ್ಟ್.
ಇದು ಸೌತೆ ಗಿಡ, ಇದು ಅದರಷ್ಟಕ್ಕೆ ಇದು ಹೋಗ್ತಾ ಉಂಟು.
ಹಾ. ಹಾ.
ಹಾ ನಮಗೆ ಬೇಕಾದ ತರಕಾರಿಗಳು ಹಾ ಹೂವೆಲ್ಲ ಬಿಟ್ಟಿದೆ, ಇನ್ನೀಗ ಕಾಯಿ ಬಿಡ್ಬೋದು.
ಹೂವೆಲ್ಲ ಬಿಟ್ಟಿದೆ ಚೆನ್ನಾಗಿ. ಹಾ. ಅಲ್ಲ.
ಹಾ ಇದು ಇದು ಹೇಳ್ತಾರೆ ಮರಳು ಹೂ ಅಂತ. ಮರಳು ಹೂ ಅಲ್ಲ ಇದು, ನಿಜವಾಗಿ ಆದ್ರೆ ಹೆಣ್ಣು ಹೂ, ಏ ಗಂಡು ಹೂ.
ಹಾ. ಹಾ.
ಇದು ಪ್ರಥಮವಾಗಿ ಬಂದು ಆಮೇಲೆ ಹೂವಿನ ಹೂವಿನ ಇದು ತರಕಾರಿ ಬಿಡುವಂತ ತರಕಾರಿ ಆಗುವಂತ ಹೂ ಬಂದು ಅದು ಪರಾಗಸ್ಪರ್ಶ ಆಗಿ ನಮಗೆ ಕಾಯಿ ಕಟ್ಟುವಂಥದ್ದು ಅಂತ ನಾನು ತಿಳ್ಕೊಂಡಿದ್ದೆ.
ಹಾ. ಹಾ. ಅಲ್ಲ, ಮರಳು ಹೂ.
ಹಾ ಮರಳು ಹೂ ಅಂತ ನಮ್ಮ ಇಲ್ಲಿ ಹೇಳುದು, ಮರಳು ಹೂ ಅಲ್ಲ ನಿಜವಾಗಿ ಆದ್ರೆ ಅದು ಪರಾಗಸ್ಪರ್ಶ ಆಗುವಂಥದ್ದು.
ಅಲ್ಲ, ಹೌದು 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 ಹೌದು. ಆ ಹೂ ಅನ್ಕೊಳ್ಬೋದು, ಮೇಘ ಮರಳು ಅಂತೇಳಿ.
ಹಾ ಹೌದು, ಯಾಕಂದ್ರೆ ಹಾ ಹೇಳಿ
ಯಾಕಂದ್ರೆ ಇಷ್ಟು ಸುಲಭದಲ್ಲಿ ಬೆಳೆಯುವಾಗ ಎಷ್ಟೋ ಜನರು ತಗೊಂಡೋಗಿ ಕೆಮಿಕಲ್ ಇದ್ದು ಹೋಗಿ ಪೇಟೆ ಅಂತ ತರ್ತಾರೆ.
ತರ್ತಾರೆ.
ಆಗ ಹೂ ಮನಸ್ಸಲ್ಲಿ ಅನ್ಕೋಬಹುದು ಮೇಘ ಮರಳು ಅಂತ ಅಲ್ಲ.
ಹೌದು ಹೌದು,
ಇಲ್ಲಿ ಇದು ಯಾವ್ದು? ಇದು ಬಾರಿ ಚಂದ ಉಂಟು.
ಅದು ಮುಳ್ಳು ಸೌತೆ ಊರಿಂದು.
ಹಾ, ಊರಿದ್ದು. ಓ ನೋಡಿ ಸ್ನೇಹಿತರೆ, ಹೇಗಿದೆ ನೋಡಿ ಭಟ್ರದು ನ್ಯಾಚುರಲ್ ಫಾರ್ಮಿಂಗ್, ಸಹಜವಾಗಿ ಏನು ಇಲ್ಲದೆ.
ಅಂದ್ರೆ ಅಂದ್ರೆ ತರಕಾರಿ ತರಕಾರಿ ಆಗದಿದ್ರು ಇದಕ್ಕೆ ಹಾಕಿದ ಗೊಬ್ಬರ ತೆಂಗಿನ ಮರಕ್ಕೆ ಆಗ್ತದೆ ಅಂತ ಹೇಳಿ ನಾವು ಉದ್ದೇಶದಿಂದ.
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು,
ಆದ್ರೆ ತರಕಾರಿ ಆಗದಿದ್ರೆ ಗೊಬ್ಬರ.
ಗೊಬ್ಬರ.
ಇದು ಕರಿಮುಂಡಿ ಅಂತೇಳಿ ನಮ್ಮ ಶಿವಪ್ರಸಾದ್ ಮಲೆಯಟ್ಟು ಆದ ನೀವು ಮೊದಲಿನ ವಿಡಿಯೋದಲ್ಲಿ ವಿಡಿಯೋದಲ್ಲಿ ಈ ಕರಿಮುಂಡಿಯ ಬಗ್ಗೆ ನಾನು ಮಾಹಿತಿ ಒಂದು ಸ್ವಲ್ಪ ನಾನು ಅದು ಮಾಹಿತಿ ವಿವರಿಸಿದ್ದೆ.
ಹ್ಮ್. ಹ್ಮ್. <laughs> ಹಾ. ಹಾ. ಹೌದು.
ಅದಕ್ಕೆ ಸುದರ್ಶನ ಶಾಸ್ತ್ರಿ ಅಂತ ಸುಬ್ರಹ್ಮಣ್ಯದಲ್ಲಿ ಒಬ್ಬರು ಇದ್ದಾರೆ, ದೇವಸ್ಥಾನದ ಅರ್ಚಕ ವೃಂದದಲ್ಲಿರುವವರು.
ಹಾ.
ಅವರು ನನ್ನನ್ನು ಸಂಪರ್ಕ ಮಾಡಿ ನನಗೆ ಕರಿಯಮುಂಡಿ ಬೇಕು ಅಂತ ಹೇಳಿದರು.
ಹ್ಮ್.
ನಾನು ಅವರಿಗೆ ರವಾನಿಸಿ ಕೊಟ್ಟಿದ್ದೇನೆ.
ಹಾ.
ಅವರು ಇದಕ್ಕೆ ದರ ಏನಾದರೂ, ನಾನು ದರ ಪಡ್ಕೊಳ್ಳಿಕ್ಕಲ್ಲ, ಇದು ಔಷಧೀಯ ಗುಣ ಇರುವುದು, ಇದು ಉಳಿಸಿಕೊಳ್ಳಿಕ್ಕೆ ಬೇಕಾಗಿ ನಾನು ಹಂಚಿಕೆ ಮಾಡುವಂಥದ್ದು.
ಹ್ಮ್. ಹಾ. ಹಾ.
ನಾನು ಬೇರೆಯವರಲ್ಲಿಂದ.
ಏನು ಔಷಧಿ ಗುಣ ಇದರಲ್ಲಿ?
ಇದು ಗರ್ಭಿಣಿಯರಿಗೆ ಗರ್ಭಿಣಿಯವರಿಗೆ ಹೊಟ್ಟೆ ದೋಷಕ್ಕೆ ಇದರ ಗಂಜಿ ಇಟ್ಟು ಊಟ ಮಾಡುವಂಥದ್ದು.
ಹಾ.
ನಾನು ಕಳೆದ ಸಾರಿ ಹೇಳುವಾಗ ಒಂದು ಒಂದು ತಪ್ಪಾದ ಮಾಹಿತಿಯನ್ನು ಹೇಳಿದ್ದೆ.
ಹಾ.
ಅದು ಏನಂತ ಹೇಳಿದ್ರೆ ಬಾಣಂತಿಯರಿಗೆ ಅಂತ, ಬಾಣಂತಿಯರಿಗಲ್ಲ, ಅದನ್ನು ಗರ್ಭಿಣಿಯರಿಗೆ ಆ ಇದನ್ನು ಗಂಜಿ ಇಟ್ಟು ನಮ್ಮ ಅಲ್ಲಲ್ಲ ದಂಡನ್ನು ಗಂಜಿ ಇಟ್ಟು ನಮ್ಮ ಹಿರಿಯರು ಕೊಡ್ತಿದ್ರು.
ಗರ್ಭಿಣಿಯರಿಗೆ. ಹಾ. ಗಂಜಿದ ಎಲೆ ಅಥವಾ ದಂಡ? ಹಾ ಹಾ ಹಾ. ಹಾ, ಇದು ಸಾಂಬಾರ್ ಆಗ್ತದಾ?
ಅದು ಸಾಂಬಾರು ಮಾಡ್ತೇವೆ, ಒಂದು ಸ್ವಲ್ಪ ಉಪ್ಪಿನಕಾಯಿ ಚಟ್ನಿ ಎಲ್ಲ ಮಾಡ್ಬೋದು, ಒಂದು ಸ್ವಲ್ಪ ತುರಿಕೆ ಜಾಸ್ತಿ ಉಂಟು.
ಹಾ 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 ಹಾ.
ಹಾ ಸಾಂಬಾರು ಮಾಡ್ಬೋದು, ಏನು ಸ್ವಲ್ಪ ನೀರಿನ ಪಸೆ ಎಲ್ಲ ಆರಿದ ಮೇಲೆ ಹಾ ಮಾಡ್ಬೋದು.
ಕರೆಕ್ಟ್ ಕರೆಕ್ಟ್. ನೋಡಿ ಸ್ನೇಹಿತರೆ, ಇದು ಒಂದು ಆಹಾರ.
ಹಾ ಹಾ
ನೋಡಿ, ಇದು ನೀಲಿ ಮುಂಡಿ.
ಹಾ
ಆ, ಬಯಲುಸೀಮೆ ಭಾಗದಲ್ಲಿ ಎಷ್ಟೋ ಜನರಿಗೆ ಇದರದ್ದು ಅರಿವೇ ಇರುವುದಿಲ್ಲ. ಇದನ್ನು ಕ್ರೋಟನ್ ಗಿಡ ಅಂತ ಅಂದ್ಕೊಂಡಿರ್ತಾರೆ. ಇದು ಒಂದು ರೀತಿಯ ಸೂಪರ್ ಆಗಿರುವಂಥ ಒಂದು ಆಹಾರ, ಯಾವುದೇ ರಾಸಾಯನಿಕಗಳು ಬೇಕಾಗಿಲ್ಲ, ಸಹಜವಾಗಿ ಆಗುವಂಥ ಒಂದು ಆಹಾರ. ಹೇಳಿ ಭಟ್ರೆ, ಏನೋ ಇಟ್ಕೊಂಡಿದ್ದೀರಿ?
ಇದು ದೊಡ್ಡ ಹುಳಿ ಅಂತ ಹೇಳ್ತಾರೆ.
ಹಾ.
ಇದು ಇದನ್ನು ಉಪ್ಪಿನಕಾಯಿ ನಾವು ಮಾಡ್ತೇವೆ.
ಹಾ.
ಹಾಗೆ ಇದರ ರಸದಿಂದ ನಾವು ಅದರ ರಸದಿಂದ ಚಿತ್ರಾನ್ನ ಮಾಡ್ತೇವೆ.
ಹ್ಮ್.
ಇದು ಅದರ ಒಂದು ರುಚಿಯೇ ಬೇರೆ, ಅದನ್ನು ಸವಿದವರಿಗೆ ಗೊತ್ತು.
ಹಾ.
ಅದರ ರಸವನ್ನು ಉಪ್ಪಿನ ಚಿತ್ರಾನ್ನವೂ ಮಾಡ್ತೇವೆ. ಆಮೇಲೆ ನಾವು ಇದಕ್ಕೆ ನಮ್ಮ ಮನೆಯಲ್ಲೇ ಇದ್ದ ಜೀರಿಗೆ ಮೆಣಸು ಹಣ್ಣಾದ್ದನ್ನು ಅದನ್ನು ಮತ್ತು ಉಪ್ಪು ಹಾಕಿ ಇದನ್ನು ಹಚ್ಚಿ ಒಂದು ಪಾ ಬಾಟ್ಲಿಯಲ್ಲಿ ಹಾಕಿಟ್ಟರೆ ಒಂದು ಆರು ತಿಂಗಳೆಲ್ಲ ಕಳೆಯುವಾಗ ಅದು ಉಪ್ಪಿನಕಾಯಿ.
ಹ್ಮ್. ಹ್ಮ್. ಹ್ಮ್.
ನೀವು ಈಗ ಮಧ್ಯಾಹ್ನ ಇವತ್ತು ನಿಮಗೆ ಊಟಕ್ಕೆ ನಾನು ಬಡಿಸಿದ್ದೇನೆ, ಆ ಅದೇ ಉಪ್ಪಿನಕಾಯಿ.
ಹೌದು, ಹಾ, ಅದೇ ಉಪ್ಪಿನಕಾಯಿ ಅಲ್ಲ?
ಅದರ ರುಚಿ ಹೇಗಿತ್ತು ಅಂತ ನೀವು ಅದು ಅದನ್ನು ನೀವೇ ವಿವರಿಸಬೇಕು.
ವಾವ್, ಸೂಪರ್ ಇತ್ತದು. <laughs> ಸೂಪರ್ ಇತ್ತು, ಮಾತಾಡುವಾಗಿಲ್ಲ ಅದರ ಬಗ್ಗೆ.
ನಾನು ಹಾಗೆ ಅದಕ್ಕೆ ಈಗ ಈ ಎರಡು ಹುಳಿಯನ್ನು ನಿಮಗೆ ಮತ್ತು ನಮ್ಮ ಆತ್ಮೀಯ ಚೈತನ್ಯ ಕೊಕ್ಕರಾಡಿ ಎಂದಿದ್ದಾರೆ, ಅವರಿಗೆ ವಿತರಿಸಬೇಕು ಅಂತ ನಾನು ಇಲ್ಲಿ ತನ್ ತೆಗೆದಿಟ್ಟಿರುವುದು.
ಹ್ಮ್. ಹಾ, ತೆಗೆದಿಟ್ಟಿರೋದು ಜೋರಾಗಿ.
ಇದು ನೋಡಿ, ನಾವು ನಮ್ಮ ಗದ್ದೆಯಲ್ಲಿ ಬೇಸಿಗೆಯಲ್ಲಿ ಮಾಡಿದಂಥ ಸೌತೆಕಾಯಿ, ಏನು ರಾಸಾಯನಿಕ ಹಾಕದೆ ಬರೀ ಬರೀ ಸಾವಯವದಿಂದ ಬೆಳೆಸಿದ್ದಂಥದ್ದು.
ಹ್ಮ್. ಹ್ಮ್.
ಎಲ್ಲಿಯಾದರೂ ನೀವು ಪೇಟೆಯಿಂದ ತಂದದ್ದನ್ನು ಈ ಆರು ತಿಂಗಳೆಲ್ಲ ಇಟ್ಟು ಹೀಗೆ ಇಟ್ಟುಕೊಳ್ಳಿಕ್ಕೆ ಆಗ್ತದೆ ಅಂತಿದ್ರೆ ನಾನು ನಿಮಗೆ ಚಾಲೆಂಜ್ ಮಾಡ್ತೇನೆ, ಈಗ ಉಳಿಯುವುದಿಲ್ಲ ಅಂತ ಹೇಳುವುದನ್ನು ನಾನು ಈ ವರ್ಷ ನಾನು ಸೌತೆ ಹಾಕುವ ಬೀಜದವರೆಗೆ ಉಳಿಯುವ ಸಂಭವವೂ ಉಂಟು ಇದು.
ಅಲ್ಲ. ಅಲ್ಲ, ಆರು ತಿಂಗಳಲ್ಲ ಭಟ್ರೆ, ಒಂದು ಇಪ್ಪತ್ತು ದಿನ ಉಳಿಯಲ್ಲ ಅದು.
ಹಾ ಹಾ <laughs> ಅಂದ್ರೆ ಅಷ್ಟು ರಾಸಾಯನಿಕವನ್ನೇ ಹಾಕಿರ್ತಾರೆ ಅದಕ್ಕೆ.
Correct correct correct.
ಆ ಇದಕ್ಕೆ ನಾವು ಏನು ರಾಸಾಯನಿಕ ಹಾಕುದಿಲ್ಲ.
ಹಾ.
ಯಾಕಂತ ಹೇಳಿದ್ರೆ ನಮ್ಮ ಕಾರ್ಮಿಕೆ ಇದ್ದಾಳೆ, ಅವಳು ಎಲ್ಲವನ್ನು ಅವಳೇ ನಿಭಾಯಿಸ್ತಾ ಇದ್ದಾಳೆ.
ಹಾ ಹಾ. Correct correct.
ಹಾ ಹೌದು
ಇಲ್ಲಿ ಒಂದು ಸೂಪರ್ ಆಗಿರುವಂತಹ ತೊಂಡೆಕಾಯಿ ರೆಡಿ ಮಾಡ್ತಿದ್ದೀರಿ, ಹೇಗೆ ಮಾಡ್ತೀರಿ ಈ ಬಾರಿ?
ಹಾ ಹೌದು. ಇದು ಈ ಬಾರಿ ಅರ್ಧ ಚಪ್ಪರ ಅರ್ಧ ಮರಕ್ಕೆ ಅಂತ ಮಾಡಬೇಕು ಅಂತ ಇದ್ದೇನೆ.
ಹಾ. ಹಾ.
ಯಾಕಂತ ಹೇಳಿದ್ರೆ ಮರಕ್ಕೆ ಹೋಗಿ ಕೊಯ್ಲಿಕ್ಕೆ ಆಗದಿದ್ರೆ ಚಪ್ಪ ಇದು ಚಪ್ಪರದಿಂದ ಕೊಯ್ಯುವಂಥದ್ದು.
ಹಾ. ಹಾ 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 ಹಾ.
ಇಲ್ಲಿ ಮ ಈ ಬೇರೊಂದು ವಿಧದ ತರಕಾರಿಯನ್ನು ಇಲ್ಲಿ ಮಾಡಬೇಕು ಅಂತ, ಇನ್ನು ತೊಂಡೆಯನ್ನು ಇದಕ್ಕೆ ಜೊತೆ ಸೇರಿಸಬೇಕು ಅಂತ ನಾನೊಂದು ಯೋಚನೆ ಮಾಡಿದ್ದೇನೆ.
ಹಾ. ಹಾ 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 ಹಾ.
ಹ್ಮ್.
ಯಾವ್ದು ಇದು? ಅದು
ಇದು ಮರ ತೊಂಡೆಕಾಯಿ.
ಇದು ತೊಂಡೆಕಾಯ?
ಹಾ ತೊಂಡೆಕಾಯಿ.
ಯಾವ ತೊಂಡೆಕಾಯಿ ಇದು?
ಇದು ಈ ತೊಂಡೆಕಾಯಿ ಎಷ್ಟು ಅಂತ ಹೇಳಿದ್ರೆ ಸಾಧಾರಣ ಒಂದು ನಾಲ್ಕು ನಾಲ್ಕೂವರೆ ಇಂಚು ಉದ್ದದ ತೊಂಡೆಕಾಯಿ ಇದು.
ಹಾ. ಅಲ್ಲ, ಕರೆಕ್ಟ್.
ಹಾ ಅದರ ಅದರ ಬೀಳನ್ನು ನಾನು ತೆಕ್ಕೊಂಡು ಬಂದು ಇಲ್ಲಿ ಇಟ್ಟುಕೊಂಡಿದ್ದೇನೆ.
ಹಾ.
ಈಗ ಇದರಲ್ಲಿ ಅಲ್ಲಿ ನನಗೊಂದು ಸ್ವಲ್ಪ ಮರ ಒಂದು ತೊಂದರೆ ಕೊಡ್ತಾ ಉಂಟು.
ಹಾ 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 ಹಾ.
ಹಾ ಜೀರಿಗೆ ಮೆಣಸು.
ಜೀರಿಗೆ ಮೆಣಸು ಭಾರಿ ಉಂಟು, ಬಿಳಿ ಬಿಳಿಯಾಗಿ ಅಲ್ಲ?
ಹಾ
ಹಾ, ಇದು ಹೇಗಿದೆ ರುಚಿ?
ಹಾ ಒಳ್ಳೆ ಇದು ಇದು ತುಂಬಾ ಖಾರ ಅಲ್ಲ, ಹಾ ಇದು ಹದ ಖಾರ, ಕೆಂಪಾಗ್ತದೆ.
ಹಾ ಹಾ. ಹಣ್ಣಾದ ಕೆಂಪಾಗ್ತದೆ. ಕರೆಕ್ಟ್.
ಇದನ್ನು ನಾವು ಉಪ್ಪಿನಕಾಯಿಗೆಲ್ಲ ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ. ನಾವು ಆಹಾರ ಬೆಳೆಯಾಗಿ ಇದನ್ನು ಎಲ್ಲದಕ್ಕೂ ಮೆಣಸಿನ ಬದಲಿಗೆ ಹಸಿಮೆಣಸಿನ ಬದಲಿಗೆ ಇದನ್ನು ಉಪಯೋಗ.
ಹಾ.
ಈಗ ಹಸಿಮೆಣಸು ನಾಟಿ ಮಾಡಿದ್ದೇವೆ, ಇನ್ನು ಈಗ ನಾಟಿ ಮಾಡ್ಲಿಕ್ಕೆ ಉಂಟು.
ಹಾ. ಹಾ.
ಅದಕ್ಕೆ ಗಿಡವನ್ನು ತಯಾರು ಮಾಡ್ತಾ ಇದ್ದೇವೆ.
ಆಗಿದೆ, ಹೂವೆಲ್ಲ ಆಗಿದೆ ಅಲ್ಲ?
ಹೂವೆಲ್ಲ ಆಗಿದೆ ಅಲ್ಲಿ. ಇಲ್ಲಿ ಇಲ್ಲಿ
ಎಲ್ಲ ಜಾಗದಲ್ಲಿ ಮಾಡ್ತೀರಲ್ಲ? ನೋಡಿ ಸ್ನೇಹಿತರೆ, ಭಟ್ರಿಗೆ ಅರವತ್ತ್ಮೂರು ವರ್ಷ, ನಿರಂತರವಾಗಿ ವರ್ಷಗಟ್ಟಲೆಯಿಂದ ಈ ರೀತಿ ಕೈತೋಟವನ್ನು ಮಾಡ್ತಾರೆ. ಮನೆಗೆ ಬೇಕಾಗಿರುವಂತೆಲ್ಲ ಮನೆಯಲ್ಲೇ ತಯಾರು ಮಾಡ್ತಾರೆ ಭಟ್ರೆ.
ನೀವು ಇವತ್ತು ತುಂಬ ಜನ ಹೊಸ ವೀಕ್ಷಕರು ಇರ್ತಾರೆ, ಇಂಟ್ರೆಸ್ಟ್ ಅಲ್ಲಿ ಜನ ನೋಡ್ತಾ ಇರ್ತಾರೆ, ಅವರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಹೌದು. ಹಾಂ, ನಾನು ಹೇಳುವಂಥದ್ದು ಇದು ದುಡ್ಡಿನ ಉಳಿತಾಯಕ್ಕೆ ಬೇಕಾಗಿ ಅಲ್ಲ, ನಮ್ಮ ಆರೋಗ್ಯಕ್ಕೆ ಬೇಕಾಗಿ.
ಹ್ಮ್ ಹ್ಮ್
ಆಮೇಲೆ ನಮಗೆ ಇದುವೇ ಒಂದು ಈ ತರಕಾರಿ ನಮ್ಮ ಈ ಜಾಗದಲ್ಲಿ ಓಡಾಟ ಮಾಡುವುದು ಇದೆಲ್ಲ ಆಗುವ ನಮಗೆ ಇದೇ ಆಕ್ಯುಪ್ರೆಷರ್ ಅಂತ ಹೇಳ್ತಾರೆ, ಅದನ್ನಾಗಿ ನಾವು ಉಪಯೋಗ ಮಾಡ್ತೇವೆ.
ಹ್ಮ್
ನಮ್ಮ ಭೂಮಿಯಲ್ಲಿ ಚಪ್ಪಲಿ ಹಾಕದೆ ನಾನು ನಾನು ಚಪ್ಪಲಿ ಹಾಕಿ ನಮ್ಮ ಭೂಮಿಯಲ್ಲಿ ನಾನು ಓಡಾಟ ಮಾಡುವುದಿಲ್ಲ.
ಹ್ಮ್
ನಾನು ಯಾಕಂತ ಹೇಳಿದರೆ ನನಗೆ ಅದು ಆಕ್ಯುಪ್ರೆಷರ್ ಆಗಿರ್ತದೆ.
ಹ್ಮ್
ಇದು ಆರೋಗ್ಯವು ವೃದ್ಧಿ ಆಗ್ತದೆ. ನನಗೀಗ ಅರವತ್ತ್ಮೂರನೇ ವರ್ಷ, ತಕ್ಕ ಮಟ್ಟಿಗೆ ನನಗೆ ಏನು ಕಾಯಿಲೆ ಇಲ್ಲದೆ ನಾನು ಜೀವನ ಮಾಡ್ತಾ ಇದ್ದೇನೆ.
ಹಾ ಹಾ ಅಲ್ಲ, ಖಾಲಿ ವಿಡಿಯೋ ನೋಡಿ ಲೈಕ್ ಕೊಡೋದು ಮಾತ್ರ ಅಲ್ಲ, ನಿಮ್ಮ ಮನೆ ಅಂಗಳ.
ಹಾಂ, ಅಲ್ಲ, ಇದಕ್ಕೆ ನಿಮ್ಮ ಮನೆಯಲ್ಲಿಯೂ ಇಂಥದನ್ನು ಅಳವಡಿಸಿಕೊಳ್ಳಬೇಕು ಅಂತ ಹೇಳ್ತಾ ಶಿವಪ್ರಸಾದ್ ಮಲೆಬೆಟ್ಟು ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ನಾನು ಇವತ್ತಿನ ಇದನ್ನು ಮುಕ್ತ ಮುಕ್ತಾಯಗೊಳಿಸ್ತೇನೆ.
ಹಾ ಭಾಷಣ ಮುಗಿಸ್ತೇನೆ. Thank you sir.
ಸರಿಯಲ್ಲ ಶಿವಪ್ರಸಾದ್ ಅವರೇ?
ಸರಿ ಉಂಟು, ಏನು ತೊಂದರೆ ಇಲ್ಲ. ಮತ್ತೆ ನೋಡು ಏನಾದ್ರು ವ್ಯತ್ಯಾಸ ಆದ್ರೆ.
ಅದನ್ನು ಸರಿ ಮಾಡುವ.